ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಶಿಕ್ಷಕರೇ ಮತ್ತು ನನ್ನ ಪ್ರೀತಿಯ ಸ್ನೇಹಿತರೇ, ಎಲ್ಲರಿಗೂ ನನ್ನ ಸನ್ಮಾನ್ಯ ವಂದನೆಗಳು. ಅಖಂಡ ಭಾರತದ ಕನಸಿಗೆ ಸ್ಫೂರ್ತಿಯ ಸೆಲೆ, ದೇಶ ವಿದೇಶದಲ್ಲೂ ಇವರದೇ ಅಲೆ. ವಿಶ್ವದಾದ್ಯಂತ ಭಾರತಾಂಬೆಯ ಕೀರ್ತಿ ಬೆರಗು ಕಣ್ಣಿನಿಂದ ನೋಡುವಂತೆ ಮಾಡಿದ ಧೀರ ಮೂರ್ತಿ. ಭಾರತೀಯ ಸಂಸ್ಕೃತಿಗೆ ಇವರೇ ಆದರ್ಶ, ಆಧ್ಯಾತ್ಮಿಕ ಜಗತ್ತಿಗೆ ಇವರೇ ಮಹಾನ್ ಪುರುಷ. ಅತ್ಯದ್ಭುತವಾಗಿ ಯುವ ಪೀಳಿಗೆಗೆ ಸ್ಫೂರ್ತಿ. ಭವ್ಯ ಭಾರತದ ಇತಿಹಾಸದಲ್ಲಿ ಇವರಾದರು ಭರ್ತಿ. ಪುಣ್ಯಭೂಮಿ ಭಾರತದ ಹಿರಿಮೆಯ ವಿಶ್ವಕ್ಕೆ ಸಾರಿದ ಕಂದ. ಸ್ತ್ರೀಯರನ್ನು ಮಾತೆಯೆಂದು ಗೌರವಿಸಿ ಸನ್ಯಾಸಿಯಾಗಿ ಉಳಿದ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಭಾರತೀಯರಿಗೆ ಸಂದೇಶ ಕೊಟ್ಟ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಶುಭಾಶಯಗಳು. ಇಂದು ನಾನು ನಿಮ್ಮ ಮುಂದೆ ಭಾರತ ಮಾತೆಯ ಮಹಾನ್ ಪುತ್ರರಾದ ಸ್ವಾಮಿ ವಿವೇಕಾನಂದರ ಜೀವನ, ಆದರ್ಶಗಳು ಮತ್ತು ಸಾಧನೆಯ ಕುರಿತು ಸರಳವಾಗಿ ಕೆಲವು ಮಾತುಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಸ್ವಾಮಿ ವಿವೇಕಾನಂದರು 1863 ಜನವರಿ 12ರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಅವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಅವರ ತಂದೆ ವಿಶ್ವನಾಥ ದತ್ತರು ಮತ್ತು ತಾಯಿ ಭುವನೇಶ್ವರಿ ದೇವಿಯವರು. ಬಾಲ್ಯದಿಂದಲೇ ನರೇಂದ್ರನಾಥರು ಧೈರ್ಯಶಾಲಿ, ಬುದ್ಧಿವಂತ ಮತ್ತು ಪ್ರಶ್ನಿಸುವ ಮನಸ್ಸಿನವರಾಗಿದ್ದರು. ಅವರು ಸತ್ಯವನ್ನು ತಿಳಿದುಕೊಳ್ಳಬೇಕೆಂಬ ಆಸೆ ಹೊಂದಿದ್ದರು. ಯುವಕನಾಗಿದ್ದ ನರೇಂದ್ರನಾಥರು ಶ್ರೀರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾದರು. ಗುರುರ ಸಾನ್ನಿಧ್ಯದಲ್ಲಿ ಅವರು ಆತ್ಮಜ್ಞಾನವನ್ನು ಅರಿತುಕೊಂಡರು. ಗುರುರ ಆದೇಶದಂತೆ ಅವರು ಸನ್ಯಾಸ ಸ್ವೀಕರಿಸಿ ಸ್ವಾಮಿ ವಿವೇಕಾನಂದ ಎಂಬ ಹೆಸರಿನಿಂದ ಲೋಕಕ್ಕೆ ಪರಿಚಿತರಾದರು. ಸ್ವಾಮಿ ವಿವೇಕಾನಂದರ ಜೀವನದ ಅತ್ಯಂತ ಮಹತ್ವದ ಘಟನೆಯೆಂದರೆ 1893ರ ಚಿಕಾಗೋ ವಿಶ್ವಧರ್ಮ ಮಹಾಸಭೆ. ಅಲ್ಲಿ ಅವರು ಮಾಡಿದ ಭಾಷಣದಿಂದಲೇ ವಿಶ್ವಕ್ಕೆ ಭಾರತದ ಮಹತ್ವ ತಿಳಿಯಿತು. ಸಹೋದರರೇ ಮತ್ತು ಸಹೋದರಿಯರೇ ಎಂದು ಮಾತನಾಡಿ ಅವರು ಎಲ್ಲ ಧರ್ಮಗಳು ಒಂದೇ ಎಂಬ ಸಂದೇಶವನ್ನು ಸಾರಿದರು. ಆ ಭಾಷಣದಿಂದ ಭಾರತಕ್ಕೆ ವಿಶ್ವದಾದ್ಯಂತ ಗೌರವ ದೊರೆಯಿತು. ಸ್ವಾಮಿ ವಿವೇಕಾನಂದರು ಯುವಜನತೆಗೆ ವಿಶೇಷ ಪ್ರೇರಣೆಯಾಗಿದ್ದರು. ಅವರು ಸದಾ ಆತ್ಮವಿಶ್ವಾಸದ ಬಗ್ಗೆ ಮಾತನಾಡುತ್ತಿದ್ದರು. ಎದ್ದು ನಿಲ್ಲಿ, ಗುರಿ ಸಾಧಿಸುವವರೆಗೆ ನಿಲ್ಲಬೇಡಿ ಎಂಬ ಮಾತು ನಮ್ಮ ಜೀವನಕ್ಕೆ ದಾರಿ ತೋರಿಸುವ ಮಂತ್ರವಾಗಿದೆ. ಅವರು ದುರ್ಬಲತೆಯನ್ನು ಪಾಪವೆಂದು ಹೇಳಿದರು ಮತ್ತು ಶಕ್ತಿಯ ಮೇಲೆ ನಂಬಿಕೆ ಇಡಲು ನಮಗೆ ಕಲಿಸಿದರು. ಸ್ವಾಮಿ ವಿವೇಕಾನಂದರು ಶಿಕ್ಷಣಕ್ಕೆ ಅಪಾರ ಮಹತ್ವ ನೀಡಿದರು. ಅವರ ಪುಸ್ತಕದ ವಿದ್ಯೆಯ ಜೊತೆಗೆ ನೈತಿಕ ಶಿಸ್ತು ಮತ್ತು ಸೇವಾಭಾವನೆ ಬೆಳೆಸುವ ಶಿಕ್ಷಣವನ್ನು ಬಯಸಿದರು.
ಶಿಕ್ಷಕರು ಸಮಾಜ ನಿರ್ಮಾಣದ ಶಿಲ್ಪಿಗಳು ಎಂದು ಅವರು ನಂಬಿದ್ದರು. ಆದ್ದರಿಂದ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. 1897ರಲ್ಲಿ ಅವರು ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಈ ಸಂಸ್ಥೆ ಇಂದು ಕೂಡ ಶಿಕ್ಷಣ, ಆರೋಗ್ಯ ಮತ್ತು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಮಾನವ ಸೇವೆಯೇ ದೇವರ ಸೇವೆ ಎಂಬ ತತ್ವವನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಜೀವನದಲ್ಲಿ ಅನುಸರಿಸಿದರು. ಗೌರವಾನ್ವಿತ ಶಿಕ್ಷಕರೇ, ಸ್ವಾಮಿ ವಿವೇಕಾನಂದರ ಜೀವನ ನಮಗೆ ಶಿಸ್ತು, ತ್ಯಾಗ ಮತ್ತು ಸೇವೆಯ ಪಾಠ ಕಲಿಸುತ್ತದೆ. ಅವರ ಆದರ್ಶಗಳನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವಲ್ಲಿ ನಿಮ್ಮ ಪಾತ್ರ ಅಮೂಲ್ಯವಾಗಿದೆ. ನೀವು ನೀಡುವ ಶಿಕ್ಷಣದಿಂದಲೇ ದೇಶದ ಭವಿಷ್ಯ ರೂಪುಗೊಳ್ಳುತ್ತದೆ. 1902ರಲ್ಲಿ ಸ್ವಾಮಿ ವಿವೇಕಾನಂದರು ದೇಹತ್ಯಾಗ ಮಾಡಿದರು. ಅವರ ಆಲೋಚನೆಗಳು ಇಂದಿಗೂ ಜೀವಂತವಾಗಿವೆ. ಅವರು ನಮ್ಮ ಹೃದಯಗಳಲ್ಲಿ ಸದಾ ಪ್ರೇರಣೆಯ ಬೆಳಕಾಗಿ ಉಳಿದಿದ್ದಾರೆ. ಇಂತಹ ಮಹಾನ್ ಚೇತನರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ವಿದ್ಯಾರ್ಥಿಗಳು ಮತ್ತು ಉತ್ತಮ ನಾಗರಿಕರಾಗೋಣ ಎಂಬ ಆಶಯದೊಂದಿಗೆ ನನ್ನ ಭಾಷಣವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು.